Hello ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚಲಪು. ಈಗಾಗಲೇ ಕೊಪ್ಪಳದ ಲೋಕಸಭಾ ಚುನಾವಣೆಗೆ ನಿನ್ನೆ ದಿನ ಮತದಾರ ತನ್ನ ನಿರ್ಧಾರವನ್ನು ಪ್ರಕಟಿಸಿ ದಾಖಲಿಸಿದ್ದಾನೆ. ಈ ಮತದಾರರ ಮತಪೆಟ್ಟಿಗೆಗಳು ಈಗ ಭದ್ರತಾ ಕೋಣೆಯಲ್ಲಿ ಭದ್ರವಾಗಿವೆ. ಇನ್ನು ಜೂನ್ ನಾಲ್ಕರವರೆಗೂ ಆ ಭದ್ರತಾ ಕೋಣೆ ಇರುತ್ತೆ. ಅಲ್ಲಿಗೆ ಮತದಾರರನ್ನ ನಿರ್ಧಾರ ಪ್ರಕಟಗೊಳ್ಳಲಿದೆ. ಇಂಥ ಸಂದರ್ಭದಲ್ಲಿ ಈಗಾಗಲೇ ಕೊಪ್ಪಳ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನೋಡಿದಾಗ ಈ ಬಾರಿ ಕಳೆದ ಬಾರಿ ಹತ್ತೊಂಬತ್ತು ಪರ್ಸೆಂಟಷ್ಟು ಮತದಾನ ಆಗಿದ್ದರೆ ಈ ಬಾರಿ ಅದಕ್ಕಿಂತ ಒಂದು ಎರಡೂವರೆ ಪರ್ಸೆಂಟ್ನಷ್ಟು ಮತದಾನ ಆಗಿದ್ದು ಒಂದಿಷ್ಟು ದಾಖಲೆ ಎನ್ನಬಹುದು. ಒಟ್ಟು ಎಪ್ಪತ್ತು ಪರ್ಸೆಂಟ್ ಪಾಯಿಂಟ್ ನಾ ಒಂಬತ್ತರಷ್ಟು ಮತದಾನವಾಗಿದ್ದು ಅದರಲ್ಲಿ ಮಹಿಳಾ ಮತದಾರರೇ ಕಡಿಮೆ ಪ್ರಮಾಣದಲ್ಲಿ ಮತದಾನ ಮಾಡಿದ್ದು ಒಂದು ಕಡೆಯಾಗಿದೆ. ಒಟ್ಟು ಕೊಪ್ಪಳ ಜಿಲ್ಲೆಯಲ್ಲಿರುವಂಥ ಮತದಾರರ ಸಂಖ್ಯೆ ನೋಡಿದಾಗ ಮಹಿಳೆಯರಿಗೆ ಪುರುಷರಿಗಿಂತ ಮಹಿಳೆಯರೇ ಅತಿ ಹೆಚ್ಚು ಇದ್ದಿದ್ದು ಒಂಬತ್ತು ಲಕ್ಷ ನಲವತ್ತ್ನಾಲ್ಕು ಸಾವಿರದ ಆರುನೂರ ಎಪ್ಪತ್ತಾರು ಮಹಿಳಾ ಮತದಾರರಿದ್ದು, ಅದರಲ್ಲಿ ಮ ಮಹಿಳಾ ಮತದಾರರ ಮತ ಹಾಕಿದ್ದು ಮಾತ್ರ ಆರು ಲಕ್ಷ ಐವತ್ತೈದು ಸಾವಿರದ ಎರಡುನೂರ ಎಪ್ಪತ್ತೈದು. ಅದೇ ರೀತಿ ಪುರುಷ ಮತದಾರರಂದರೆ ಒಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಮತದಾರರಿದ್ದರೆ ಅದರಲ್ಲಿ ಅತಿ ಹೆಚ್ಚು ಸುಮಾರು ಆರು ಲಕ್ಷ ತೊಂಬತ್ತೈದು ಸಾವಿರದ ಮುನ್ನೂರ ನಲವತ್ತರಷ್ಟು ಮತದಾರರಿದ್ದಾರೆ. ಇದನ್ನು ಗಮನಿಸಿದರೆ ಒಟ್ಟಾರೆಯಾಗಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಟ್ಟು ಮಹಿಳಾ ಮತದಾರ ಒಂದಿಷ್ಟು ಮತ ಹಾಕದೇ ಇರುವುದನ್ನು ನೋಡಿದರೆ ಒಂದು ಮೇಲ್ನೋಟಕ್ಕೆ ಏನು ಹೆಚ್ಚು ಕಾಂಗ್ರೆಸ್ಸಿನ ಗ್ಯಾರಂಟಿ ಯೋಜನೆಗಳು ಮಹಿಳೆಗೆ ಮುಟ್ಟಿದ್ದು ಇದು ಒಂದಿಷ್ಟು ಬಿ ಜೆ ಪಿಗೆ ಅನುಕೂಲವಾಗುತ್ತಾ ಅನ್ನುವಂಥ ಚರ್ಚೆ ಇದೆ. ಆದರೆ ಯಾಕಂತ ಹೇಳಿದರೆ ಬಹುತೇಕ ಮಹಿಳೆಯರು ಇದನ್ನು ಫಲಾನುಭವಿಗಳಾಗಿದ್ದು ಪುರುಷರು ಮತ್ತು ಇದಕ್ಕೆ ಗ್ಯಾರಂಟಿ ಯೋಜನೆಗೆ ಒಂದಿಷ್ಟು ಇನ್ನು ಮುಂದೆ ನೋಡುವಂಥ ಕಾಲ ಇದೆ. ಆದರೆ ಇಲ್ಲಿ ಒಟ್ಟಾರೆ ಗಮನಿಸಿದಾಗ ಎರಡೂ ಪಕ್ಷಗಳಲ್ಲಿಯೂ ಸಹ ಒಂದು ಉತ್ಸಾಹ ಇದೆ. ಎರಡೂ ಪಕ್ಷದವರು ಹೇಳೋದು ನಾವೇ ಗೆಲ್ತೀವಿ ಅನ್ನೋದು. ಒಟ್ಟು ಮತದಾನ ಹೆಚ್ಚಳವಾಗಿದ್ದು ಒಂದು ಕಡೆ ಇಬ್ಬರೂ ಪಕ್ಷದವರಿಗೂ ಸಹ ನಾವು ಗೆಲ್ತೀವಿ ನಾವು ಗೆಲ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಈಗಾಗಲೇ ಮತಪೆಟ್ಟಿಗೆಯಲ್ಲಿ ಬ ಏನು ನಿನ್ನೆಯ ದಿನ ಸುಮಾರು ಆರು ಗಂಟೆಗೆ ನಡೆದ ಮತದಾನದಲ್ಲಿ ಒಂದೆರಡು ಕಡೆ ಶಾಂತ ಸಣ್ಣ ಪುಟ್ಟ ಗಲಾಟೆಯನ್ನು ಹೊರತುಪಡಿಸಿದರೆ ಬಹುತೇಕ ಶಾಂತವಾಗಿತ್ತು. ಮತ್ತು ಏನು ಎರಡು ಕಡೆ ಮತದಾನದಿಂದ ಬಹಿಷ್ಕಾರವನ್ನು ಹೊರತುಪಡಿಸಿದರೆ ಇಡೀ ಜಿಲ್ಲೆಯಲ್ಲಿ ಮತದಾನ ಮತ್ತು ಶಾಂತಯುತವಾಗಿ ಇತ್ತು. ಮತ್ತು ಮತದಾರ ಸಹ ತಮ್ಮ ತೀರಾ ಉರಿ ಬಿಸಿಲಿನಲ್ಲಿ ಸಹ ಯಾವುದನ್ನು ಲಕ್ಷಿಸದೆ ಬಂದು ಮತದಾನ ಹಾಕಿದ್ದು ಇದಕ್ಕೆ ದಾಖಲಾಗಿದೆ. ಇನ್ನು ಅದರಲ್ಲಿಯೂ ಕೊಪ್ಪಳ ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತೈದರಿಂದ ಎಪ್ಪತ್ತೊಂದು ಪರ್ಸೆಂಟ್ನಷ್ಟು ಮತದಾನ ಆಗಿರುವುದು ಒಂದು ಕಡೆಯಾಗಿದೆ. ಅದೇ ರೀತಿ ಏನು ಸಿಂಧನೂರು, ಮಸ್ಕಿ ಮತ್ತು ಸಿರುಗುಪ್ಪದಲ್ಲಿ ಅಲ್ಪ ಪ್ರಮಾಣದಲ್ಲಿ ಕಡಿಮೆ ಮತದಾನ ಆಗಿದ್ದು ಆಗಿದೆ. ಆದರೆ ಒಟ್ಟಾರೆಯಾಗಿ ಗಮನಿಸಿದಾಗ ಈ ಬಾರಿ ಇಡೀ ಲೋಕಸಭೆಗೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತದಾನ ಆಗಿರುವುದು ಒಂದು ದಾಖಲೆಯಾಗಿದೆ ಅನ್ನೋದು ಇದೆ. ಈ ಕುರಿತು ಈಗಾಗಲೇ ಕೊಪ್ಪಳ ಮತದಾರ ತನ್ನ ಮತದಾನವನ್ನು ಬರೆದಿದ್ದರು. ಈಗ ನಡೀತಾ ಇರೋದು ಒಂದೇ ಚರ್ಚೆ, ಯಾರು ಗೆಲ್ತಾರ ಅನ್ನೋದು. ಇಡೀ ಜಿಲ್ಲೆಯಲ್ಲಿ ಜನ ಮತ ಮಾತಾಡೋದು ತಮ್ಮ ತಮ್ಮ ಅಭ್ಯರ್ಥಿಗಳು ಅಥವಾ ತಾವು ತಾವು ಬೆಂಬಲಿಸುವಂಥ ಅಭ್ಯರ್ಥಿನೇ ಗೆಲ್ತಾರ ಅನ್ನೋದು. ಅದರಲ್ಲಿ ನೇರವಾಗಿರೋದು ಕಾಂಗ್ರೆಸ್ ಮತ್ತು ಬಿ ಜೆ ಪಿ. ಕಾಂಗ್ರೆಸ್ಸಿನ ರಾಜಶೇಖರ್ ಹಿಟ್ನಾಳ್ ಮತ್ತು ಬಿ ಜೆ ಪಿಯ ಡಾಕ್ಟರ್ ಕೆ ಬಸವರಾಜ್ ಕೆವಟರ್ ಮಧ್ಯೆ ತೀವ್ರ ಪೈಪೋಟಿ ನಡೆದಿದೆ. ಇವರಿಬ್ಬರು ಸಹ ಅಲ್ಲಿ ಯಾರು ಗೆಲ್ತಾರೆ ಅನ್ನುವಂಥ ಲೆಕ್ಕಾಚಾರ ಇದೆ. ಮತ್ತು ಏನು ಕಳೆದ ಒಂದು ಒಂದೂವರೆ ತಿಂಗಳಿಂದ ಇಬ್ಬರು ಅಭ್ಯರ್ಥಿಗಳು ಏನು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಅಭ್ಯರ್ಥಿಗಳು ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡಂತೆ ನಿತ್ಯ ಸುಮಾರು ನಾಲ್ಕು ಹದಿನೈದು ತಾಸು ತಿರುಗಾಟದಲ್ಲಿದ್ದವರು ಇವತ್ತು ಒಂದಿಷ್ಟು ರಿಲೀಫ್ ಅದರಲ್ಲಿ ಮತ್ತು ಬಹುತೇಕರು ರಿಲ್ಯಾಕ್ಸ್ ಮೂಡ್ನಲ್ಲಿದ್ದು ಇವತ್ತು ಸಂಪೂರ್ಣವಾಗಿ ಒಂದಿಷ್ಟು ಹೇಳೋದೇ ತಡವಾಗಿ ಎದ್ದಿದ್ದೇನೆ ಮತ್ತು ಇದು ಮಳೆ ಬಂದು ನಿಂತಲ್ಲಾಗಿದೆ ಅನ್ನೋದು ಸಹ ಅಭಿಪ್ರಾಯ ಹೇಳ್ತಾರೆ.
ಚುನಾವಣೆ ಒಂದು ತಿಂಗಳು ಸತತವಾಗಿ ಹೋರಾಡ ಹೋರಾಡಿದರೆ ಈಗ ಹೇಗೆ ರಿಲೀಫ್?
ನಿನ್ನೆ ಮತದಾನ ಮುಗಿದಿದೆ ಆರು ಗಂಟೆಗೆ. ಮುಗಿದ ನಂತರದಿಂದ ಎಲ್ಲರ ಜೊತೆ ಮಾತಾಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸಾಗಿ ಮಾತಾಡ್ತಾಯಿದ್ವಿ. ಸಮಯ ಕೂಡ ತೆಗಿಲಿಕ್ಕೆ ಆಗಿರಲಿಲ್ಲ. ಕುಟುಂಬ ಸದಸ್ಯರ ಜೊತೆ, ಸ್ನೇಹಿತರ ಜೊತೆ, ನಮ್ಮ ಕಾರ್ಯಕರ್ತರ ಜೊತೆ ಸ್ವಲ್ಪ ಮಾತಾಡ್ಕೊಂಡು ರಿಲ್ಯಾಕ್ಸ್ ಆಗಿದ್ದೀವಿ.
ಖುಷಿ
ವಾತಾವರಣ ಚೆನ್ನಾಗಿದೆ, ಹೆಮ್ಮೆ ಇದೆ ಆಗುತ್ತೆ ಅನ್ನೋದು.
ಎಷ್ಟು ಅಂತರದಲ್ಲಿ?
ಒಳ್ಳೆಯ ಅಂತರ ಆಗ್ಬೋದು ಅನ್ನೋ ವಿಶ್ವಾಸ ಇದೆ.
ಕಳೆದ ನಲವತ್ತೈದು ದಿನದಿಂದ ಪ್ರಚಾರ ಸಭೆಗಳು, ಜನರೊಟ್ಟಿಗೆ ಬರ್ಕೊಳ್ಳೋದು, ಕಾರ್ಯಕರ್ತರ ಒಟ್ಟಿಗೆ ಬರ್ಕೊಳ್ಳೋದು, ಕಾರ್ಯಕರ್ತರ ಸಭೆ, ಸೊ ಹೀಗಾಗಿ ಹಲವಾರು ಕೆಲಸಗಳು ಇರ್ತಾಯಿದ್ವು. ಅದರೊಟ್ಟಿಗೆ ಫೋನಿನ ಕರೆಗಳು. ಸೊ ಇವತ್ತು ಅವಕ್ಕೆಲ್ಲ ಒಂದು ನೈಂಟಿ ಪರ್ಸೆಂಟ್ ಇವತ್ತೆಲ್ಲ ಅವೆಲ್ಲ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಈ ಕಾರ್ಯಕ್ರಮ ಇರೋದಿಲ್ಲ, ಕಾರ್ಯಕರ್ತರು ಬರೋರ ಸಂಖ್ಯೆ ಇವತ್ತು ಕಡಿಮೆ ಇರುತ್ತೆ, ಫೋನ್ ಕರೆಗಳಂತೂ ಒಂದು ನೈಂಟಿ ಪರ್ಸೆಂಟ್ ಕಡಿಮೆ ಆಗೋಗ್ಬಿಟ್ಟಿದ್ದಾವೆ. ಸೊ ಹೀಗಾಗಿ ಇವತ್ತು ಜಸ್ಟ್ ಒಂದು ರಿಲ್ಯಾಕ್ಸ್ ಮೋಡಲ್ಲಿರೋದು. ಪ್ಲಸ್ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತೊಂದು ಮಠಕ್ಕೆ, ಗುಡಿಗೆ ಹೋಗಿ ಬರೋದು. ಅಷ್ಟು ಹೋಗಿ ಬರೋದು ಬಿಟ್ರಂದರೆ ಇವತ್ತು ಕೆಲಸ ಇವತ್ತು ಏನಾಗಿದೆ, ಮಳೆ ಬಂದು ನಿಂತಂಗೆ ಆಗಿದೆ ಇವತ್ತು, ರಿಲ್ಯಾಕ್ಸಲ್ಲಿ.
ರಿಲ್ಯಾಕ್ಸಲ್ಲಿದ್ದೀರ.
ಜೊತೆಗೆ ಬಂದಿರುವ ನಂತರ ಈಗ ಚುನಾವಣೆ ಮುಗಿದಿದೆ, ಮುಂದೆ ಮತದಾರ ಯಾವ ರೀತಿಯಿಂದ ಮತ್ತು ಯಾವ ಕ್ಷೇತ್ರದಲ್ಲಿ ಯಾವ ಬೂತ್ನಲ್ಲಿ ಎಷ್ಟು ಮತದಾನ ಆಗುವಂಥ ಲೆಕ್ಕಾಚಾರ ಆಗ್ತಾ ಇದ್ದಾರೆ. ಆದರೆ ಆ ಲೆಕ್ಕಾಚಾರಗಳು ಸಹ ಇದು ಗುಪ್ತವಾಗಿರುವಂಥ ಮತದಾನ ಆಗಿರುವಂಥ ಮತದಾರ ಯಾರನ್ನು ಬೆಂಬಲಿಸಿದ್ದಾನೆ, ಯಾರನ್ನ ಬೆಂಬಲಿಸಿದ್ದಾನೆ ಮತ್ತು ಯಾರಿಗೆ ಸೋಲಿಗೆ ಮುದ್ರೆ ಒತ್ತಿದ್ದಾನೆ ಅನ್ನೋದು ಹೇಳೋದು ಕಷ್ಟವಾಗ್ತಾ ಇರುವಂಥ ಸಂದರ್ಭದಲ್ಲಿ ಆಯಾ ಅಭ್ಯರ್ಥಿಗಳು ತಮ್ಮದೇ ಆದ ಲೆಕ್ಕಾಚಾರದಲ್ಲಿ ಜಾತಿ, ಧರ್ಮ ಮತ್ತು ಪ್ರದೇಶ, ಸರ್ಕಾರದ ಯೋಜನೆಗಳು ಮತ್ತು ಮುಖಂಡರು ಮತ್ತು ಯಾವ್ಯಾವ ರೀತಿಯಲ್ಲಿ ತಮ್ಮ ತಮ್ಮದ ಚರ್ಚೆಯನ್ನು ಮಾಡಿಕೊಂಡು ಯಾವ್ಯಾವ ಕ್ಷೇತ್ರ ಏನು ಎಂಟು ವಿಧಾನಸಭೆ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲಿ ಹೆಚ್ಚು ಬರುತ್ತೆ, ಯಾವ ಕ್ಷೇತ್ರದಲ್ಲಿ ಹೆಚ್ಚು ಬಂದರೆ ಇನ್ನೊಂದು ಕ್ಷೇತ್ರವನ್ನು ಅದು ಒಡೆದಾಕುತ್ತೆ ಅನ್ನುವಂಥ ಲೆಕ್ಕಾಚಾರ ಇದ್ದರೆ ಈ ಎಲ್ಲಕ್ಕೂ ಕುತೂಹಲ ಇರೋದು ಸುಮಾರು ಏನು ಇನ್ನೂ ಇಪ್ಪತ್ತೆಂಟು ದಿನಗಳವರೆಗೂ ಇದೇ ರೀತಿ ಚರ್ಚೆ ನಡೀತಾ ಇದೆ. ಜೂನ್ ನಾಲ್ಕರಂದು ಅಂತಿಮವಾಗಿ ಅದು ನಿರ್ಧಾರಗೊಳ್ಳುತ್ತೆ. ಅಲ್ಲಿವರೆಗೂ ಕೊಪ್ಪಳ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜನ ಬಿಸಿ ಬಿಸಿ ಚರ್ಚೆಯಲ್ಲಿದ್ದಾರೆ. ಅದೇ ರೀತಿ ಅಭ್ಯರ್ಥಿಗಳು ಸಹ ಒಂದಿಷ್ಟು ತಿರುಗಾಟ ಮತ್ತು ಪ್ರಚಾರವನ್ನು ಹೊರತುಪಡಿಸಿದರೆ ಇವಾಗ ಸಂಪೂರ್ಣವಾಗಿ ಫಲಿತಾಂಶದ ಮುಖ ನೆಟ್ಟಿದ್ದಾರೆ. ಈ ಫಲಿತಾಂಶ ಏನಾಗ್ತದೆ ಅನ್ನೋದನ್ನು ಕಾದು ನೋಡ್ತಾ ಇದ್ದಾರೆ. ಅದು ಜನರು ಸಹ ಮತ್ತು ಅಭ್ಯರ್ಥಿಗಳು ಸಹ ನೋಡ್ತಾ ಇದ್ದಾರೆ. Sharanappa Achalapur, news eighteen, Koppal.